Darshi Vlogs ವೀಕ್ಷಕ ಬಂಧುಗಳಿಗೆ ನಮನಗಳು. ನಾನಲ್ಲದ ಲೋಕದಲ್ಲಿ ನನ್ನವರ ಹುಡುಕಾಟ, ಸ್ವಾರ್ಥದ ಸಂಬಂಧಗಳ ಜೊತೆಗೆ ಭಾವನೆಗಳ ಮಾರಾಟ. ಎಲ್ಲ ನಮ್ಮವರು ಎನ್ನುವುದು ಭ್ರಮೆ, ನಾನು ನಂದು ಅನ್ನುವುದು ಸ್ವಾರ್ಥ, ಅವರು ನಮ್ಮವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ಸತ್ಯ. ಯಾರಿಂದಲೂ ಏನನ್ನು ಬಯಸದೇ ಇರುವುದೇ ಸೌಖ್ಯ. ಕೆಲವೊಮ್ಮೆ ನಮ್ಮವರೇ ನಮ್ಮನ್ನು ಬಾಂಧವ್ಯಗಳಿಂದ ದೂರವಾಗಿಸಿ ನಮ್ಮ ನಗುವನ್ನು ಕಿತ್ತುಕೊಂಡು ತೋರಿಕೆಗಾಗಿ ಸಂಬಂಧ ಉಳಿಸೋ ಮಾತನಾಡುತ್ತಾರೆ. ಮರವನ್ನೇ ಕಡಿದು ಬುಡಕ್ಕೆ ನೀರು ಹಾಕಿದರೆ ಏನು ಫಲ? ಎಲ್ಲವೂ ನನಗೆ ಬೇಕು ಎಂದು ಶುರುವಾಗುವ ಆಸೆ ಕೊನೆಗೆ ನನಗೇನು ಬೇಡ ಎನಿಸುವಂತೆ ಎಲ್ಲರೂ ನನ್ನವರೇ ಎಂದು ಸಂಬಂಧ ಕೊನೆಗೆ ಯಾರೂ ನನ್ನವರಲ್ಲ ಎನ್ನುವುದೇ ನಿಜ ಜೀವನ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರು ಎಂದುಕೊಂಡರೆ ಕೊನೆಗೆ ನಾವೇ ಕೆಟ್ಟವರಾಗುತ್ತೇವೆ. ಕೆಲವರನ್ನು ನಮ್ಮವರು ಅಂತ ತುಂಬ ಹಚ್ಚಿಕೊಂಡಿರ್ತೀವಿ. ಆದರೆ ಅವರಿಗೆ ನಾವು ಏನೇನೂ ಅಲ್ಲ ಅಂತ ಗೊತ್ತಾದಾಗ ಕೆಲವು ನೋವುಗಳಿಗೆ ಖುಷಿಗೆ ಸ್ಪಂದಿಸಿ ಆ ಕ್ಷಣಕ್ಕೆ ಮಾತ್ರ ನಮ್ಮವರಾಗ್ತಾರೆ ಅಷ್ಟೆ. ಯಾರೂ ಇಲ್ಲ ನಮ್ಮವರು, ಎಲ್ಲರೂ ಅವರವರ ಸ್ವಾರ್ಥಕ್ಕೆ ಬದುಕುವರು. ಎಲ್ಲರೂ ಮನುಷ್ಯತ್ವವನ್ನೇ ಮರೆತಿರುವರು. ಹಣ ಇದ್ದರೆ ನಮ್ಮ ಹತ್ತಿರ ಬರುವರು, ಇಲ್ಲದಿದ್ದರೆ ನಮ್ಮನ್ನು ದೂಷಿಸುವರು. ಇದ್ದರೆ ಎಲ್ಲ, ಇಲ್ಲದಿದ್ದರೆ ಯಾರೂ ಇಲ್ಲ. ಆಗಾಗ ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡುತ್ತಿರಬೇಕು, ನಮ್ಮವರಾರೆಂದು ತಿಳಿಯಲು, ಅವರೊಳಗೇನಿದೆ ಎಂದು ಅರಿಯಲು. ನಮ್ಮವರು ನಮ್ಮೊಂದಿಗಿದ್ದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಆದರೆ ಎಲ್ಲರೂ ಇದ್ದು ನಾನು ಒಂಟಿಯಾಗಿದ್ದರೆ ಒಂದು ಹೆಜ್ಜೆಯನ್ನು ಮುಂದಿಡಲು ನಮ್ಮಿಂದ ಸಾಧ್ಯವಾಗುವುದಿಲ್ಲ. ನಮ್ಮವರು ಅಂತ ಅಂದುಕೊಂಡವರೆಲ್ಲ ನಮ್ಮ ಜೊತೆ ಒಂದೇ ಥರ ಇರ್ತಾರೆ ಅನ್ನೋದು ನಮ್ಮ ತಪ್ಪು. ಈ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ವೇಗವಾಗಿ ಬದಲಾಗುವುದು ಮನುಷ್ಯನ ಮನಸ್ಸು ಮತ್ತು ಯೋಚನೆ ಮಾತ್ರ. ಎಲ್ಲ ನಮ್ಮವರು ಅಂತ ಬಾಳುವುದೇ ಜೀವನ. ಆದರೆ ಅವರೇ ಕೊನೆಗೆ ಕೇಡನ್ನ ಬಯಸುತ್ತಾ ಇದ್ದಾರೆ ಅಂದರೆ ನಮ್ಮವರೇ ನಮಗೆ ಶತ್ರುಗಳು ಆಗಿರುತ್ತಾರೆ. ಜೊತೆಯಾದವರೇ ನಮ್ಮವರು, ಬೇಡವೆಂದು ದೂರ ಜರಿದವರು ನಮ್ಮವರಲ್ಲದವರು. ಬಲವಂತದಿಂದ ಯಾರಿಗೂ ಹತ್ತಿರವಾಗದಿರು. ನಿನಗೆ ಎಲ್ಲ ಸಮಯಕ್ಕೂ ನೆರಳಾಗಿ ಜೊತೆಯಾದವರೇ ನಮ್ಮವರು. ಜೀವನದಲ್ಲಿ ಯಾರನ್ನೂ ದೂರದಿರು. ನನ್ನವರೆಂಬ ಭ್ರಮೆ ಬಹಳ ಇತ್ತು. ಹಿಂದೆ ತಿರುಗಿ ನೋಡಿದಾಗ ನನ್ನ ನೆರಳು ಮಾತ್ರ ಇತ್ತು. ಯೋಚಿಸಿ ನೋಡಿದರೆ ಎಲ್ಲ ನಮ್ಮವರೇ, ಆದರೆ ಚಿಂತಿಸಿ ನೋಡಿದರೆ ಯಾರೂ ನಮ್ಮವರಲ್ಲ.
ಅವರು ನಮ್ಮವರು, ಇವರು ನಮ್ಮವರು ಎಂಬುದನ್ನು ಬಿಟ್ಟು ಬದುಕುವುದನ್ನು ಕಲಿ. ಇಲ್ಲಿ ಯಾರೂ ನಮ್ಮವರಲ್ಲ. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.